ಶ್ರೀ ಗುರು ಚರಣ ಸರೋಜ ರಜ ನಿಜಮನ ಮುಕುರ ಸುಧಾರಿ ವರ್ಣವು ರಘುವರ ವಿಮಲ ಯಶು ಜೋದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ ಸುಮಿರೌ ಪವನ ಕುಮಾರ ಬಲಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ ವಿಕಾರ. ಜಯ ಹನುಮಾನ ಜ್ಞಾನ ಗುಣ ಸಾಗರ್ ಜಯ ಕಪೀಶ ತಿಹು ಲೋಕ ಉಜಾಗರ್ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ. ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಂಚನ ವರಣ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ. ಹಾತ ವಜ್ರ ಔರ್ ಧ್ವಜ ವಿರಜೈ ಕಾಂದೆ ಮುಂಜ ಜನೆವು ಸಾಜೈ ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ. ವಿದ್ಯಾವಾನು ಗುಣೆ ಅತಿ ಚಾತುರ ರಾಮ ಕಾಜ ಕರಿವೇಕೋ ಆತುರ ಪ್ರಭು ಚರಿತ್ರ ಸುನಿವೇಕೋ ರಸಿಯ ರಾಮ ಲಖನ ಸೀತಾ ಮನ ಬಸಿಯ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ಸೂಕ್ಷ್ಮ ರೂಪಧರಿ ಸಿಯಹಿ ದಿಖಾವಾ ವಿಕಟ ರೂಪಧರಿ ಲಂಕ ಜರವಾ ಭೀಮ ರೂಪಧರಿ ಅಸುರ ಸಂಹಾರೆ ರಾಮಚಂದ್ರ ಕೆ ಕಾಜ ಸಂವಾರೆ. ಲಾಯ ಸಂಜೀವನ ಲಖನ ಜಿಯಾಯೆ ಶ್ರೀ ರಘುವೀರ ಹರಷಿ ಉರ ಲಾಯೆ ರಘುಪತಿ ಕೀನಿ ಬಹುತ್ ಬಡಾಯಿ ತುಮ್ ಮಮ ಪ್ರಿಯ ಭರತ ಸಮ ಭಾಯಿ. ಸಹಸ ವದನ ತುಮ್ಹಾರೋ ಯಶ ಗಾವೈ ಅಸ ಕಹಿ ಶ್ರೀಪತಿ ಕಂಠ ಲಗವೈ ಸನಕಾದಿಕ ಬ್ರಹ್ಮಾದಿ ಮುನೀಶ ನಾರದ ಶಾರದ ಸಹಿತ ಐಶಾ. ಯಮ ಕುಬೇರ ದಿಖಪಾಲ ಜಹಾಂ ತೆ ಕವಿ ಕೋವಿದ ಕಹಿ ಸಕೆ ಕಹಾಂ ತೆ ತುಮ್ ಉಪಕಾರ ಸುಗ್ರೀವಹಿ ಕೀನ ರಾಮ ಮಿಲಾಯ ರಾಜಪದ ದೀನಾ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ತುಮಾರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬ ಜಗ ಜಾನ. ಯುಗ ಸಹಸ್ರ ಯೋಜನ ಪರ ಭಾನು ಲೀಲ್ಯೋ ತಾಹಿ ಮಧುರ ಫಲ ಜಾನು. ಪ್ರಭು ಮುದ್ರಿಕ ಮೇಲಿ ಮುಖ ಮಾಹಿ ಜಲಧಿ ಲಾಂಘಿ ಗಯೆ ಅಚರಜ ನಾಹಿ. ದುರ್ಗಮ ಕಾಜ ಜಗತಿ ಕೆ ಜೇತೆ ಸುಗಮ ಅನುಗ್ರಹ ತುಮಾರೆ ತೇತೆ. ರಾಮ ದುವಾರೆ ತುಮ್ ರಖವಾರೆ ಹೋತ ನ ಆಜ್ಞಾ ಬಿನು ಪೈಸಾರೆ. ಸಬ ಸುಖ ಲಹೆ ತುಮಾರಿ ಶರಣ ತುಮ್ ರಕ್ಷಕ ಕಾಹು ಕೋ ಡರ್ನಾ. ಅಪನ ತೇಜ ಸಂಹಾರೋ ಆಪೆ ತೀನೋ ಲೋಕ ಹಾಂಕತೆ ಕಾಂಪೆ. ಭೂತ ಪಿಶಾಚ ನಿಕಟ ನಹಿ ಆವೆ ಮಹಾವೀರ ಜಬ ನಾಮ ಸುನಾವೈ.
Rama Lakshmana Janaki ಜೈ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ನಾಸ್ಯ ರೋಗ ಹರೇ ಸಬ್ ಪೀರ, ಜಪತ್ ನಿರಂತರ ಹನುಮತ್ ವೀರ. ಸಂಕಟ ಸೆ ಹನುಮಾನ್ ಚುಡಾವೈ, ಮನ ಕ್ರಮ ವಚನ ಧ್ಯಾನ ಜೋ ಲಾವೈ. ಸಬ್ ಪರ ರಾಮ ತಪಸ್ವಿ ರಾಜ, ತಿನ್ಕೆ ಕಾಜ ಸಕಲ ತುಮ್ ಸಾಜ. ಔರ ಮನೋರಥ ಜೋ ಕೊಯಿ ಲಾವೈ, ತಾಸು ಅಮಿತ ಜೀವನ ಫಲ ಪಾವೈ. ಚಾರೋ ಯುಗ ಪ್ರತಾಪ ತುಮಾರ, ಹೈ ಪರಸಿದ್ಧ ಜಗತ್ ಉಜಿಯಾರ. ಸಾಧು ಸಂತ ಕೆ ತುಮ್ ರಖವಾರೆ, ಅಸುರ ನಿಕಂದನ ರಾಮ ದುಲಾರೆ. ಅಷ್ಟ ಸಿದ್ಧಿ ನವನಿಧಿ ಕೆ ದಾತ, ಅಸವರ ದೀನ ಜಾನಕಿ ಮಾತಾ. ರಾಮ ರಸಾಯನ ತುಮಾರೆ ಪಾಸ, ಸದಾ ರಹೋ ರಘುಪತಿ ಕೆ ದಾಸ. ಅಷ್ಟ ಸಿದ್ಧಿ ನವನಿಧಿ ಕೆ ದಾತ, ಅಸವರ ದೀನ ಜಾನಕಿ ಮಾತಾ. ರಾಮ ರಸಾಯನ ತುಮಾರೆ ಪಾಸ, ಸದಾ ರಹೋ ರಘುಪತಿ ಕೆ ದಾಸ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ತುಮ್ಹಾರೆ ಭಜನ ರಾಮ್ ಕೋ ಪಾವೈ, ಜನ್ಮ ಜನ್ಮ ಕೆ ದುಃಖ ಬಿಸರಾವೈ. ಅಂತಕಾಲ ರಘುಪತಿ ಪುರ ಜಾಹಿ, ಜಹಾಂ ಜನ್ಮಿ ಹರಿಭಕ್ತ ಕಹಾಯಿ. ಔರ ದೇವತಾ ಚಿತ್ತ ನ ಧರೈ, ಹನುಮತ ಸೇಯಿ ಸರ್ವ ಸುಖ ಕರೈ. ಸಂಕಟ ಹರೆ ಮಿಟೆ ಸಬ್ ಪೀರ, ಜೋ ಸುಮಿರೈ ಹನುಮತ ಬಲವೀರ. ಜೈ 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 ಹನುಮಾನ್ ಗೋಸಾಯಿ, ಕೃಪಾ ಕರಹೋ ಗುರುದೇವ ಕಿ ನಾಯಿ. ಯಹ ಶತವಾರ ಪಾಠ ಕರ ಜೋಯಿ, ಜುಟಹಿ ಬಂದಿ ಮಹಾಸುಖ ಹೋಯಿ. ಜೋ ಯಹ ಪಡೆ ಹನುಮಾನ್ ಚಾಲೀಸಾ, ಹೋಯ ಸಿದ್ಧಿ ಸಾಕಿ ಗೌರೀಸ. ತುಳಸಿದಾಸ ಸದಾ ಹರಿಚೇರ, ಕೀಜೈ ನಾಥ ಹೃದಯ ಮಹ ಡೇರ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್ ಕಿ. ಪವನ ತನಯ ಸಂಕಟ ಹರಣ ಮಂಗಳ ಮೂರುತಿ ರೂಪ, ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ಜೈ ಶ್ರೀರಾಮ್.